ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ರೈತರಿಗೆ ವಿವಿಧ ಸೌಲಭ್ಯ ಸಿಗ್ತಾ ಇತ್ತು. ಇದರಲ್ಲಿ Pm Kisan ಯೋಜನೆ ಆಗ್ಬಹುದು, ಅದ ನಂತರ ರಾಜ್ಯ ಸರ್ಕಾರದಿಂದ ಸಾಲ ಸೌಲಭ್ಯ ಆಗ್ಬಹುದು, ಅಥವಾ ರಸಗೊಬ್ಬರಗಳಾಗಬಹುದು, ಉಚಿತವಾಗಿ ಹಣ ಆಗ್ಬಹುದು. ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅರವತ್ತು ಲಕ್ಷ ರೈತರಿಗೆ ಸಂಬಂಧಪಟ್ಟಂತೆ ಇನ್ಮೇಲೆ ಯಾವುದೇ ರೀತಿಯಾಗಿ ಸೌಲಭ್ಯ ಸಿಗೋದಿಲ್ಲ. ಎಲ್ಲ ಸೌಲಭ್ಯಗಳು ರದ್ದುಗೊಳಿಸಿದ್ದಾರೆ ರಾಜ್ಯ ಸರ್ಕಾರದಿಂದ. ಕೃಷ್ಣ ಬೈರೇಗೌಡ ಅವರೇ ಒಂದು ನೋಟಿಸ್ ಅನ್ನ ರಿಲೀಸ್ ಮಾಡಿ ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಸೌಲಭ್ಯನ ನಿಷೇಧಿಸಿದ್ದಾರೆ. ನಿಮ್ಮ ಮಾತಲ್ಲಿ ಹೇಳ್ಬೇಕಂದ್ರೆ ನಿಷೇಧ ಮಾಡಿದ್ದಾರೆ. ಅದ್ ಯಾಕೆ ಏನು ಅಂತ ಅಂತ ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಆದ್ರೆ ಇನ್ ಮೇಲಾದ್ರೂ ನೀವು ಸ್ಟಾರ್ಟ್ ಮಾಡ್ಕೋಬಹುದು, ಎಲ್ಲ ಒಂದು ಸೌಲಭ್ಯ ಇರತ್ತಲ್ಲ ಅದು ಕೂಡ ಸ್ಟಾರ್ಟ್ ಮಾಡ್ಕೋಬಹುದು. ಈಗ ನಿಷೇಧ ಮಾಡಿದ್ದಾರೆ, ಮತ್ತೆ ಅದನ್ನ ಪಡ್ಕೊಳ್ಳೋದಕ್ಕೆ ಅವಕಾಶ ಇರತ್ತೆ. ಕೆಲವೊಂದು ಕಂಡೀಷನ್ ಇದಾವೆ, ಆ ಒಂದು ಕಂಡೀಷನ್ ಫಾಲೋ ಮಾಡಬೇಕು ಮತ್ತೆ ಎಲ್ಲೆಲ್ಲಿ ಅರ್ಜಿ ಸಲ್ಲಿಸಬೇಕು ಅದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದಾನೆ ಈ ಒಂದು ವಿಡಿಯೋದಲ್ಲಿ. ಎಲ್ಲ ಒಂದು ರೈತರು ಪ್ರತಿಯೊಬ್ಬರು ಕೂಡ ವಿಡಿಯೋ ಕೊನೆತನಕ ನೋಡ್ಕೊಳ್ಳಿ, ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನಿಮ್ಮ ಒಂದು ಜಮೀನು ಇದ್ರೂ ಕೂಡ ವೇಸ್ಟು. ಏನ್ ಹೇಳ್ತಾ ಇದ್ದೇನೆ ನಾನು, ನಿಮ್ಮ ಒಂದು ಜಮೀನು ಐದು ಎಕರೆ ಆಗ್ಬೋದು, ಎರಡು ಎಕರೆ ಆಗ್ಬೋದು, ಒಂದ್ ಎಕರೆ ಆಗ್ಬೋದು, ಅಥವಾ ಹತ್ತರಿಂದ ಇಪ್ಪತ್ತು ಎಕರೆ ಆಗ್ಬೋದು. ಅದು ನಿಮ್ಮ ಒಂದು ಜಮೀನು ಇದ್ರೂ ಕೂಡ ವೇಸ್ಟು. ಅದರ ಮೇಲೆ ಸಾಲ ಸಿಗೋದಿಲ್ಲ. ಬೆಳೆ ಬೆಳಿತೀರಾ ಆದ್ರೆ ಅದು ಸರ್ಕಾರಕ್ಕೆ ಹೋಗಿರತ್ತೆ ಜಮೀನು. ಅರ್ಥ ಮಾಡ್ಕೊಳ್ಳಿ ಏನ್ ಕೆಲಸ ಮಾಡ್ಬೇಕು. ಕೃಷ್ಣ ಬೈರೇಗೌಡ ಸಚಿವರು ಏನ್ ತಿಳಿಸ್ಕೊಟ್ಟಿದ್ದಾರೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ಆದಷ್ಟೆಲ್ಲ ಒಂದು ವಿದ್ಯಾರ್ಥಿಗಳು ಸಾರಿ ಎಲ್ ಎಲ್ಲ ಒಂದು ಅಭ್ಯರ್ಥಿಗಳು ವಿಡಿಯೋ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ಚಿಕ್ಕ ರಿಕ್ವೆಸ್ಟು, ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಏನ್ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಕೃಷ್ಣ ಬೈರೇಗೌಡರವರು ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಇದು ಜಾರಿ ಮಾಡಿ ತುಂಬಾ ದಿನ ಆಗಿಲ್ಲ, ಬರೀ ಒಂದು ಐದಾರು ದಿನ ಅಷ್ಟೇ ಆಗಿದೆ. ಎಲ್ಲ ಒಂದು ರೈತರಿಗೆ ಜಾಗೃತಿ ಇರಲಿ ಅಂತೇಳಿ, ಅದ ನಂತರ ನಿಮ್ಮ ಒಂದು ಭೂಮಿ ಉಳ್ಕೋಬೇಕಂತೇಳಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು, ಅದೊಂದೇ ಉದ್ದೇಶ. ನೋಡಿ, ಕರ್ನಾಟಕ ಸರ್ಕಾರವು ರಾಜ್ಯಾದ್ಯಂತ ಪೌತಿ ಖಾತೆ ಅಭಿಯಾನ ಜಾರಿಗೆ ತಂದಿದೆ, ಇದು ನಿಮ್ಗೆ ಗೊತ್ತಿರುವಂಥದ್ದು. ಆ ಒಂದು ಪೌತಿ ಖಾತೆ ಆ ಅಭಿಯಾನದಿಂದ ಹಲವಾರು ಜನ ಈಗ ಭೂಮಿ ಕೂಡ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಏನೆಲ್ಲ ಸೌಲಭ್ಯ ಸಿಗೋದಿಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಮೊದಲನೇದಾಗಿ ಪ್ರವಾಹ ಬರ ಸಿಗೋದಿಲ್ಲ, ಅದ ನಂತರ ಹಣ ಸಿಗತ್ತಲ್ಲ, ಬೆಳೆ ವಿಮೆ ಹಣ ಆಗ್ಬೋದು, ಬರ ಪರಿಹಾರ ಹಣ ಆಗ್ಬೋದು, ಅದು ಕೂಡ ಸಿಗೋದಿಲ್ಲ. ಅದ ನಂತರ ಯಂತ್ರೋಪಕರಣಗಳು ಆಗಲೇ ತಿಳಿಸ್ಕೊಟ್ಟನಲ್ಲ, ಅದು ಕೂಡ ಸಿಗೋದಿಲ್ಲ. ಕೃಷಿ ಸಬ್ಸಿಡಿ ಹಣಗಳು, ಬೀಜಗಳಾಗ್ಬೋದು, ರಸಗೊಬ್ಬರ ಆಗ್ಬೋದು, ಅದೇನೂ ಕೂಡ ಸಿಗೋದಿಲ್ಲ. ಮತ್ತು Pm Kisan ಯೋಜನೆ ಹಣ ಕೂಡ ಸಿಗೋದಿಲ್ಲ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಬರ್ತಾ ಇತ್ತಲ್ಲ, ಅದು ಕೂಡ ಸಿಗೋದಿಲ್ಲ. ಯಾಕೆ ಅಂದ್ರೆ ತುಂಬಾ ಜನ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ತುಂಬಾ ಜನ ಅಂದ್ರೆ ಐವತ್ತೆರಡು ಸಾವಿರದ ಸಾರಿ ಐವತ್ತೆರಡು ಪಾಯಿಂಟ್ ಐವತ್ತಾರು ಲಕ್ಷ ರೈತರು ಮೃತರ, ಅಂದ್ರೆ ಈಗ ಸಾವನ್ನು ಒಪ್ಪಿರ್ತಾರಲ್ಲ, ಅವ್ರ ಹೆಸರ ಮೇಲೆ ಭೂಮಿ ಇದೆ. ನಾನೇನ್ ಹೇಳ್ತಾ ಇದ್ದೇನೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಐವತ್ತೆರಡು ಪಾಯಿಂಟ್ ಐವತ್ತಾರು ಈ ಒಂದು ಲಕ್ಷ, ಸಾವಿರ ಅಲ್ಲ, ಐವತ್ತೆರಡು ಪಾಯಿಂಟ್ ಐವತ್ತಾರು ಲಕ್ಷ ರೈತರದು ಹೆಸರು ಏನಿದೆ ಅಲ್ಲ, ಈಗ ಪ್ರಸ್ತುತವಾಗಿ ಜೀವಂತಿರುವಂತ ವ್ಯಕ್ತಿಗಳು ನಿಮ್ಮ ಒಂದು ನಿಮ್ಮ ಹೆಸರ ಮೇಲೆ ಆಗ್ಬೋದು, ಅಥವಾ ನಿಮ್ಮ ಒಂದು ತಂದೆ ಹೆಸರ ಮೇಲೆ ಆಗ್ಬೋದು, ಈ ರೀತಿಯಾಗಿಲ್ಲ. ಈಗ ಮೃತ ಹೊಂದಿರ್ತಾರಲ್ಲ, ಅಂದ್ರೆ ಮರಣ ಹೊಂದಿರ್ತಾರಲ್ಲ, ನಿಮ್ಮ ಒಂದು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮರಣ ಹೊಂದಿರ್ತಾರಲ್ಲ, ಅವ್ರ ಹೆಸರ ಮೇಲೇನೆ ಭೂಮಿ ಇದೆ. ಇದನ್ನೆಲ್ಲ ಸರ್ವೆ ಮಾಡಿದ್ದಾರೆ. ಈಗ ಸಚಿವರಾಗಿರುವಂತ ಕೃಷಿ ಇಲಾಖೆ, ಕಂದಾಯ ಇಲಾಖೆ ಸಚಿವರಾಗಿರುವಂತ ಕೃಷ್ಣ ಬೈರೇಗೌಡರವರು ಈಗ ಸರ್ವೆ ಮಾಡಿದ್ದಾರೆ. ಎಲ್ಲೊಂದು ಡಾಕ್ಯುಮೆಂಟ್ಸ್ ಅನ್ನು ವೆರಿಫಿಕೇಶನ್ ಮಾಡ್ತಿದ್ದಾರೆ. ಆ ಒಂದು ವೆರಿಫಿಕೇಶನ್ ಮಾಡಿದಾಗ ಇಷ್ಟು ಒಂದು ಡೀಟೇಲ್ಸ್ ತೆಗೆದಾಗ ಐವತ್ತೆರಡು ಪಾಯಿಂಟ್ ಐವತ್ತಾರು ಲಕ್ಷ ರೈತರು ಸಿಕ್ಕಿ ಬಿದ್ದಿದ್ದಾರೆ. ಅವರು ಮೃತಪಟ್ಟಿರ್ತಾರಲ್ಲ, ಅವ್ರ ಹೆಸರ ಮೇಲೆ ಇರುವಂತ ಎಲ್ಲ ಒಂದು ಅನ್ನದಾತನ ತಿಂತಾ ಇದ್ರು. ಅವರಿಗೆಲ್ಲ ಈಗ ತೆಗೆಯುವಂತ ಸಾಧ್ಯತೆ ಮಾಡ್ತಿದ್ದಾರೆ. ಈಗ ಮತ್ತೆ ಪಡ್ಕೊಳ್ಬಹುದು. ಏನ್ ಮಾಡ್ಬೇಕಂದ್ರೆ ಅಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡಬಹುದು. ಅವಕಾಶ ಕೊಟ್ಟಿದ್ದಾರೆ ಉಚಿತವಾಗಿ. ಈಗಾಗಲೇ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಉಚಿತವಾಗಿ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮ ಒಂದು ಮೃತಪಟ್ಟದಂತ ಹೆಸರನ್ನ ತೆಗೆದು ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಭೇಟಿ ಕೂಡ ಉಚಿತವಾಗಿ ಕೊಡ್ತಾರೆ. ತಾಲೂಕ್ ಪಂಚಾಯತಿಯಲ್ಲಿ ಭೇಟಿ ಕೂಡ ಉಚಿತವಾಗಿ ಸಿಗತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ನಿಮ್ಮೊಂದು ಹತ್ತಿರ ಇರುವಂಥ ತಾಲೂಕು ಸಂಪರ್ಕ ಕಚೇರಿ ಇರುತ್ತಲ್ಲ, ಅಲ್ಲಿಗೆ ಭೇಟಿ ಕೊಡಿ ಅಥವಾ ಗ್ರಾಮ ಪಂಚಾಯತಿಗೆ ಭೇಟಿ ಕೊಡಿ. ಪ್ರತಿಯೊಂದು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ.